Bengaluru ಗ್ರಾಮಾಂತರ ಪ್ರದೇಶದ ಮತದಾರರು ಏನು ಗೌರವ ಇದು ಕೊಟ್ಟಿದ್ದಾರೆ, ಅದನ್ನ ಅಕ್ಸೆಪ್ಟ್ ಮಾಡಬೇಕಾಗ್ತದೆ. ನನಗೆ ತಿಳಿದ ಮಟ್ಟಿಗೆ 28 ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಲ್ಲಿ ಅತ್ಯಂತ 24x7 ರೀತಿಯಲ್ಲಿ ಕೆಲಸ ಮಾಡಿದಂಥವರು, ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳನ್ನು ಅವರ ರೂರಲ್ಗೆ ನಮ್ಮ ಕ್ಷೇತ್ರಕ್ಕೆ ತಂದಂತಹದ್ದು, ಸರ್ಕಾರದ ಕಾರ್ಯಕ್ರಮಗಳನ್ನು ಮನೆಮನೆಗೆ ತಲುಪಿಸ್ತಕ್ಕಂಥದ್ದು 28 ಲೋಕಸಭಾ ಕ್ಷೇತ್ರದಲ್ಲಿ DK Suresh ಅವರು ಮೊದಲಿಗರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಆದರೆ ರಾಜಕಾರಣ, ಜನಗಳು ಅವ್ರನ್ನ ಪರಾಭವಗೊಳಿಸಿರ್ಬೋದು, ಬಟ್ ಆದರೂ ಅವ್ರು ಮಾಡಿದಂಥ ಕೆಲಸನ ಕಂಟಿನ್ಯೂ ಮಾಡ್ತಾರೆ. ಒಂದಲ್ಲ ಒಂದು ದಿವಸ ಅವರ ಜನರಿಗೇನು ಗೊತ್ತಿದೆ, ಅದು ಮುಂದೆ ತಪ್ಪು ಮಾಡೋದು ಅಂತಕ್ಕಂಥದ್ದು ಅತಿ ಶೀಘ್ರದಲ್ಲೇ ರೂರಲ್ ಮತದಾರರಿಗೆ ಗೊತ್ತಾಗ್ತದೆ.
ಸರ್, ಕನ್ನಡಿಗರ ಪರವಾಗಿ, ತೆರಿಗೆ ತಾರತಮ್ಯದ ಪರವಾಗಿ ಮಾತನಾಡಿದ್ದೇ ಇಲ್ಲ ಒಂದ್ ಕಡೆಗೆ ಮುಳುವಾಗೋ ರೀತಿಯಲ್ಲಿ ಏನ್ ಕಾಣಿಸ್ತಾ ಇದೆಯಾ ಸರ್?
ಟಾರ್ಗೆಟ್ ಆದ್ರ ಅಂತ ಸರ್ ಆ ಟೈಮ್?
ಜನ ಅದನ್ನು ಒಪ್ಲಿಲ್ವಾ ಅಂತ?
ಅದು ಒಂದು ಟಾರ್ಗೆಟ್ ಮಾಡ್ತಾರೆ. ಹೋದ್ ಸಾರಿ ಟಾರ್ಗೆಟ್ ಮಾಡ್ದಂಗೆ ಹೋದ್ ಸಾರಿನೂ ಕೂಡ ಟಾರ್ಗೆಟ್ ಮಾಡಿದ್ರು. 28ರಲ್ಲಿ ಅವರೊಬ್ಬರೇ ಗೆದ್ದಿದ್ದಂಥದ್ದು. ಈ ಸಾರಿ ಎಲ್ಲರೂ ಸೇರಿ ಅವ್ರನ್ನೇ ಟಾರ್ಗೆಟ್ ಮಾಡಿದ್ರು. ಟಾರ್ಗೆಟ್ ಮಾಡಿದ್ರು 100ಕ್ಕೆ 100 ಗೆಲ್ತಾರೆ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಯಾರು ಕೇಳಿದ್ರು ಇತ್ತು. ಯಾಕೆಂದ್ರೆ 24x7 ರಾಜಕಾರಣ ಮಾಡಿದಂಥವ್ರು, ಅವ್ರು ಮಾಡಿದಂಥ ಯೋಜನೆಗಳು, ಕಾರ್ಯಕ್ರಮಗಳು ಯಾರೂ ಕೂಡ ರೂರಲಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಜನರು ಯಾಕೆ ಅಷ್ಟೊಂದು ಕಠಿಣವಾಗಿ ವರ್ತನೆ ಮಾಡೋದು ಅಂತಕ್ಕಂಥದ್ದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಮುಂದೆ ಅವರಿಗೆ ಅನುಭವ ಆಗ್ತದೆ ತಪ್ಪು ಮಾಡುದು ಅಂತೇಳಿ. ಓಕೆ,
ಅಲ್ಲ ಸರ್, ಈಗ
ಮೈತ್ರಿ ಕೈ ಹಿಡಿತಾ ಅಂತ ಗ್ರಾಮಾಂತರದಲ್ಲಿ ಮೈತ್ರಿ ಇಲ್ಲದೆ ಹೋಗಿದ್ರೆ ಗೆದ್ದಿರೋರು ಸುರೇಶ್ ಅವರು, ಮೈತ್ರಿ ಹೆಲ್ಪ್ ಆಯ್ತಾ ಅವ್ರಿಗೆ ಅಂತ.
ಮೈತ್ರಿಗಿಂತ ದೇಶದ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋರು ಅಂತ ಕಾಣ್ತದೆ. ಬಟ್ ಲೋಕಲಲ್ಲಿ ಏನಾಗ್ತದೆ, ಏನು ಮಾಡೋರೆ ಅಂತಕ್ಕಂಥದ್ದು ಯೋಚನೆಯನ್ನು ಕೂಡ ಮಾಡಲಿಲ್ಲ. ಇನ್ನು ರಾಜ್ಯ ಸರ್ಕಾರದ ಅನೇಕ ಗ್ಯಾರಂಟಿಗಳಿರ್ಬೋದು, ಬೇರೆ ಬೇರೆ ಇರ್ಬೋದು, ಎಲ್ಲ ಕೂಡ ಯೋಚನೆ ಮಾಡಿ ಮತದಾನ ಮಾಡಬೇಕಾಗಿತ್ತು, ಮಾಡಲಿಲ್ಲ.
ಉತ್ತರದ ಹೇಳಿ ಸರ್, ತಾವು ಪ್ರತಿನಿಧಿ.
ಮುಂದೆ ಈಗ 2 ದಿವಸ ಆಗಿದೆ, ಅವರನ್ನು ಕೂಡ ರೌಂಡ್ ಹೊಡೆದು ಎಲ್ಲ ಗೊತ್ತಾಗ್ತದೆ ಏನಾಯ್ತು.
ಸರ್, ನೀವು ಬೆಂಗಳೂರು ಉತ್ತರ ಅಭ್ಯರ್ಥಿನ ವಿರೋಧ ಮಾಡಿದ್ರಿ, ಆದ್ರೂ ಕೂಡ ಗೆದ್ದಿದ್ದಾರೆ ಅವರು.
ಯಶವಂತಪುರದಲ್ಲೂ ಲೀಡ್ ಬಂದಿದೆ ಸರ್.
ಅಲ್ಲ, ವಿರೋಧ ಮಾಡದೆ ಅಂತಂದ್ರೆ ಯಾರು ಚಿಕ್ಕಮಗಳೂರು ಮತ್ತು ಉಡುಪಿಯವರು ಗೋಬ್ಯಾಕ್ ಅಂತ ಹೇಳಾದ್ಮೇಲೆ ನಾವಾಗ ಮಾಡಬೇಕು ಅಂತಕ್ಕಂಥದ್ದು ಇತ್ತು. ಜನಸಾಮಾನ್ಯರು ಅವರಿಗೆ ಮತ ಕೊಟ್ಟಿದ್ದಾರೆ, ನಾವು ಸ್ವಾಗತ ಕೂಡ ಮಾಡ್ತೇವೆ ಅವರಿಗೆ.
ಅಲ್ಲ, bjp
ಯಶವಂತಪುರದಲ್ಲೂ ಲೀಡ್ ಬಂದಿದೆ ಸರ್.
ಅವರೇನು
ಅಲ್ಲ, ನೀವು ಸಪೋರ್ಟ್ ಮಾಡಿದ್ರಿ congress ಗೆ.
ಯಶವಂತಪುರದಲ್ಲೂ ಲೀಡ್ ಬಂದಿದೆ ಅವ್ರಿಗೆ.
ಹೌದು, ಪಂಚಾಯತಿ ಚುನಾವಣೆ ಬೇರೆ, ಲೋಕಸಭೆನೇ ಬೇರೆ, ವಿಧಾನಸಭೆನೇ ಬೇರೆ. ಹಂಗೆ ಅವರು ಏನು ಮತ ಕೊಟ್ಟಿದ್ದಾರೆ ಅದನ್ನು ಸ್ವಾಗತ ಮಾಡ್ತೇವೆ.
ಅಲ್ಲ, ನೀವು ಬಹಿರಂಗವಾಗಿ ಹೇಳಿದ್ರಿ ನಾನು ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಲ್ಲ ಅನ್ನುವಂಥ ಮಾತನ್ನ, ಆದ್ರೂ ಲೀಡ್ ಬಂದಿದೆ.
ಹೌದು, ಮಾಡಲಿಲ್ಲ ನಾನು.